Tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಪ್ರೇಕ್ಷಕರೇ, ನಾವು ಹಿಂದೂ ಸಂಪ್ರದಾಯದ ಪ್ರಕಾರ ಈ ಫಾಲ್ಗುಣ ಮಾಸಕ್ಕೆ ವಿದಾಯವನ್ನು ಹೇಳ್ತಾ ಚೈತ್ರ ಮಾಸಕ್ಕೆ ನಾವು welcome ಮಾಡ್ತಕ್ಕಂಥ ಸಂದರ್ಭ ಇದು. ಚೈತ್ರ ಮಾಸ ಅಂದ್ರೇ ಹೊಸ ಚಿಗುರು, ಹೊಸ ಎಲೆಗಳು, ಹೂವು ಬಿಡ್ತಕ್ಕಂಥ ಕಾಲ. ಅದಕ್ಕೇನು ಕುವೆಂಪು ಅವರು ಯುಗ ಯುಗಾದಿ ಕಳೆದರು ಯುಗಾದಿ ಮರಳೆ ಬರತಕ್ಕಂಥ ಹಾಡಲ್ಲಿ ಪ್ರಕೃತಿಯನ್ನು ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಹೊಂಗೆ ಮರಗಳಲ್ಲಿರ್ತಕ್ಕಂಥ ಹೂವು, ಆ ಭೃಂಗಗಳ ಸಂಗೀತ, ಇದೆಲ್ಲವನ್ನು ಕೂಡ ಪ್ರಕೃತಿಯನ್ನು ನೆನಪಿಸ್ತಕ್ಕಂಥದ್ದು. ಉಗಾದಿಯಲ್ಲಿ ಪ್ರಕೃತಿಯನ್ನು ಆರಾಧನೆ ಮಾಡಿ ಮನೆಯಲ್ಲಿ ಮಾಡಿರ್ತಕ್ಕಂಥ ಸಿಹಿ ತಿಂಡಿಗಳನ್ನು ತಿಂದು ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ಹೊಸ ಆಲೋಚನೆಗಳನ್ನು ಮಾಡ್ತಕ್ಕಂಥ, ಹೊಸ ಪ್ರಯತ್ನಗಳನ್ನು ಮಾಡ್ತಕ್ಕಂಥ ದಿನ ಈ ತಿಂಗಳು ಮೂವತ್ತನೇ ತಾರೀಕು ಬರುತ್ತೆ. ಮುಖ್ಯವಾಗಿ ಕರ್ಕಾಟಕ ರಾಶಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕರ್ಕಾಟಕ ರಾಶಿಗೆ ಚಂದ್ರನೇ ಪ್ರಧಾನವಾಗಿರ್ತಕ್ಕಂಥ ರಾಶಿ ಇದು. ಚಂದ್ರ ಅಂದರೆ ಸ್ವಲ್ಪ ಇರುತ್ತೆ, ಎರಡೆರಡು ಆಲೋಚನೆ, ಡಿಮೋಟಿವೇಶನ್ ಇಂಥದ್ದೆಲ್ಲ ಕೂಡ ಇರುತ್ತೆ. ಈ ಸರ್ತಿ ಚಂದ್ರ ಹುಣ್ಣಿಮೆಯಲ್ಲಿ ಹದಿನಾಲ್ಕನೇ ತಾರೀಕು ಹೋಳಿ ಹುಣ್ಣಿಮೆ ಇದೆ. ಇದು ತುಂಬ ಪವಿತ್ರವಾದಂಥ ಹುಣ್ಣಿಮೆ ಇದು. ಚಂದ್ರನ ಆರಾಧನೆಯನ್ನು ಮಾಡಿ, ಮುಖ್ಯವಾಗಿ ಕರ್ಕಾಟಕ ರಾಶಿಯವರು ಚಂದ್ರನನ್ನು ಆರಾಧನೆ ಮಾಡಬೇಕು, ಇಲ್ಲ ಶ್ರೀಕೃಷ್ಣನನ್ನು ಆರಾಧನೆ ಮಾಡಬೇಕು. ಯಾಕೆಂದರೆ ಶ್ರೀಕೃಷ್ಣ ಚಂದ್ರವಂಶದವರು, ರಾಮ ಸೂರ್ಯವಂಶದವರು. ಈ ರಾಶಿಗೆ ಚಂದ್ರನೇ ಯಾಕೆ ಅಧಿಪತಿಯಾದ ಕರ್ಕಾಟಕ ರಾಶಿಗೆ? ದಶಾವತಾರದಲ್ಲಿ ಎಲ್ಲ ನವಗ್ರಹಗಳಿಗೂ ಕೂಡ ಒಂದೊಂದು ಅವತಾರ ಅಂತ ಕೂಡ ಹೇಳ್ತಾರೆ. ಈ ಚಂದ್ರನ ಅಂಶದಲ್ಲಿ ಶ್ರೀಕೃಷ್ಣ ಇರ್ತಾನೆ, ಅದಕ್ಕೆ ಶ್ರೀಕೃಷ್ಣ ತುಂಬ ಸುಂದರವಾಗಿರ್ತಾನೆ. ಚಂದ್ರ ಮಾತೃವನ್ನು ರೆಪ್ರೆಸೆಂಟ್ ಮಾಡ್ತಾನೆ, ತಾಯಿಯನ್ನು ರೆಪ್ರೆಸೆಂಟ್ ಮಾಡ್ತಾನೆ. ಶ್ರೀಕೃಷ್ಣ ಭಗವಾನರು ತಾಯಿಯಲ್ಲಿ ಹೆಚ್ಚು ಅನುರಾಗವಾಗಿದ್ದಂಥವ್ರು, ತಮ್ಮ ಬಾಲ್ಯ ಲೀಲೆಗಳೆಲ್ಲ ತಾಯಿ ಜೊತೆ ಕಳೆದವರು. ಚಂದ್ರ ನಾಲ್ಕನೇ ಮನೆಯಲ್ಲಿ ಅಧಿಪತಿಯಾಗಿರ್ತಾನೆ. ನಾಲ್ಕನೇ ಮನೆಯನ್ನು ನಾವು ಮಾತೃ ಅಂತ ಕರಿತೀವಿ. ಅದೇ ಒಂಬತ್ತನೇ ಮನೆಯನ್ನು ಪಿತೃ ಅಂತ ಕರಿತೀವಿ. ಒಂಬತ್ತನೇ ಮನೆ ರೆಪ್ರೆಸೆಂಟ್ ಮಾಡ್ತಕ್ಕಂಥವರು ಸೂರ್ಯ ಭಗವಾನರು. ಅದಕ್ಕೆ ರಾಮ ಸೂರ್ಯವಂಶದವರು. ರಾಮ ಹುಟ್ಟಿದ ಮೇಲೆ ದಶರಥರು ರಾಮ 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 ಅಂತೇಳಿ ಯಾವಾಗಲೂ ರಾಮನ ಹಿಂದೆನೇ ಇರೋರು. ಅಷ್ಟು ಪ್ರೀತಿ ರಾಮ ಅಂದರೆ ದಶರಥರಿಗೆ. ರಾಮದೇವರಿಗಾದರೂ ಅಷ್ಟೇ, ದಶರಥ ತಂದೆ ಅಂದರೆ ಅಪಾರವಾದ ಗೌರವ, ಭಕ್ತಿ. ತನ್ನ ತಂದೆ ಮಾತನ್ನು ಎಂದೂ ಮೀರಿದವರಲ್ಲ. ಅದಕ್ಕೆ ಅವರು ಪಿತೃವಾಕ್ಯ ಪರಿಪಾಲಕ ಅಂತ ಕರೀತಾರೆ. ಯಾಕಂದರೆ ಸೂರ್ಯ ಒಂಬತ್ತನೇ ಮನೆಗೆ ಅಧಿಪತಿ, ರಾಮ ಬಂದು ಸೂರ್ಯವಂಶದಲ್ಲಿ ಹುಟ್ಟಿರೋದಕ್ಕೆ ತ ತಂದೆಯಲ್ಲಿ ಅಟ್ಯಾಚ್ಮೆಂಟ್ ಜಾಸ್ತಿ. ಇರಲಿ, ನೋಡೋಣ.
ಕರ್ಕಾಟಕ ರಾಶಿಯವರಿಗೆ ಶುಭ ಫಲಗಳು ನಡೀತಾ ಇದೆ. ಲಾಭಸ್ಥಾನದಲ್ಲಿ ಗುರು ಇದ್ದಾರೆ, ಮೂರನೇ ಮನೆಯಲ್ಲಿ ಕುಜ. ಪಾಪಗ್ರಹಗಳು ಯಾವಾಗಲೂ ಮೂರು, ಆರು, ಹನ್ನೊಂದರಲ್ಲಿರೋದು ಶ್ರೇಷ್ಠ. ಕೇತು ಮೂರರಲ್ಲಿರೋದ್ರಿಂದ ನಿಮಗೆ ವಿದ್ಯಾಭ್ಯಾಸಕ್ಕೆ, ಆರ್ಥಿಕ ವಿಚಾರವಾಗಿ ಗುರು ಲಾಭಸ್ಥಾನದಲ್ಲಿ, ಇದೆಲ್ಲ ಒಳ್ಳೆಯ ವಿಚಾರಗಳಿದ್ದಾವೆ. ನಿಮಗೆ ಭಾಗ್ಯಸ್ಥಾನದಲ್ಲಿ ಪಂಚಗ್ರಹ ಕೂಟಮಿ ಇದೆ. ಭಾಗ್ಯೋದಯ ಚೆನ್ನಾಗಿ ಆಗ್ತಕ್ಕಂಥ ಕಾಲ. ಭಾಗ್ಯಸ್ಥಾನದಲ್ಲಿ ಶನಿ ಭಗವಾನರು, ಸೂರ್ಯ, ಶುಕ್ರ, ಬುಧ, ಚಂದ್ರ ಕೂಡ ಇಪ್ಪತ್ತೆಂಟನೇ ತಾರೀಕಲ್ಲಿ ಹೋಗ್ತಾರೆ. ನಿಮಗೆ ಅಷ್ಟಮ ಶನಿ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ನಿಮಗೆ ಅಷ್ಟಮ ಶನಿ ಕೂಡ ಮುಕ್ತಾಯ ಆಗುತ್ತೆ. ಶನಿ ಭಗವಾನರು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡಿದಾಗ ನಿಮಗೆ ಅಷ್ಟಮ ಶನಿ ಎಂಡಾಗುತ್ತೆ. ಬುಧ ಕೂಡ ನಿಮ್ಗೆ ಅನುಕೂಲವಾಗಿದ್ದಾರೆ. ಎಲ್ಲ ಗ್ರಹಗಳು ಅನುಕೂಲವಾಗಿದ್ದವು ನಿಮಗೆ. ಇದು ಸಕಾಲ ನಿಮಗೆ ಮನೆ ಕಟ್ಕೊಳ್ತಕ್ಕಂಥವ್ರು, ಮದುವೆ ವಿಚಾರವಾಗಿ ಮುಖ್ಯವಾಗಿ ಯಾರು ಸಂಭಾವರು ಇರ್ತಾರೋ ಅವರು ಮದುವೆಗೆ ಪ್ರಯತ್ನಗಳನ್ನು ಮಾಡಿ, ಮನೆಯ ಆಸ್ತಿ ತಗೊಳ್ತಕ್ಕಂಥವ್ರು ಕೂಡ ಇದು ಒಳ್ಳೆ ಕಾಲ ನಡೀತಾ ಇದೆ. ಈ ಕಾಲವನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ. ಸದಾ ಚಂದ್ರದ ದರ್ಶನ ಮಾಡಿ, ಹುಣ್ಣಿಮೆ ದಿವಸ ಚಂದ್ರ ದರ್ಶನ ಮಾಡಿ, ಚಂದ್ರ ಕವಚವನ್ನು ಓದ್ಕೊಳ್ಳಿ. ನಿರಂತರವಾಗಿ ಶ್ರೀಕೃಷ್ಣನ ಆರಾಧನೆ ಮಾಡ್ತಾ ಬಂದರೆ ನಿಮ್ಮ ಮನಸ್ಸು ಚಂಚಲಗಳೆಲ್ಲವೂ ದೂರ ಆಗುತ್ತೆ. ಓಂ ನಮೋ ಕೃಷ್ಣಾಯ, ಓಂ ನಮೋ ಕೃಷ್ಣಾಯ ಅಂತ ಕೃಷ್ಣನ ಧ್ಯಾನ ಮಾಡ್ತಾ ಬನ್ನಿ. ಆವಾಗ ಕೃಷ್ಣ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡಿ ನಿಮಗೆ ಜಯ ಕೊಡ್ತಾನೆ. ಇದೊಂದು ಅದ್ಭುತ ವರ್ಷ ನಿಮಗೆ. ಈ ವರ್ಷ ನಿಮಗೆ ಗುರು ಲಾಭಸ್ಥಾನದಲ್ಲಿರುವವರೆಗೂ ಕೂಡ ಜಯ ಸಿಗ್ತಕ್ಕಂಥದ್ದು. ಆಮೇಲೆ ಬರ್ತಕ್ಕಂಥ ದಿನಗಳು ಕೂಡ ನಿಮಗೆ ಚೆನ್ನಾಗೇ ಇದ್ದಾವೆ. ಆದ್ದರಿಂದ ಅಷ್ಟಮ ಶನಿ ಕೂಡ ಮುಕ್ತಾಯ ಆಗ್ತಾ ಆಯಿತು. ನಿಂತಿರ್ತಕ್ಕಂಥ ಕೆಲಸಗಳನ್ನು ನೀವು ಪರಿಪೂರ್ಣ ಮಾಡ್ಕೊಳ್ಳೋದಕ್ಕೆ ಇದೊಂದು ಸದಾವಕಾಶ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು ವೆಂಕಟರಾಘವನ್, ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ಧನ್ಯವಾದ, ನಮಸ್ಕಾರ.